ನೀವು ನೋಡ್ತಾ ಇದ್ರ VVC news, ನಾನು ಸ್ವಾಗತ್. ಒಂದ್ ಕಡೆ ಹಾಸನ ನಗರಸಭೆ ಮಹಾನಗರ ಪಾಲಿಕೆಯಾಗಿ ಮುಂಬಡ್ತಿಯನ್ನ ಪಡ್ಕೊಂಡಿದೆ. ಹೀಗಾಗಿ ನಗರಸಭೆಯಲ್ಲಿ ಕಾರ್ಯಚಟುವಟಿಕೆಗಳು ಬಹಳಷ್ಟು ತೀವ್ರಗತಿಯಲ್ಲಿ ನಡೀತಾ ಇದೆ. ಇದು ಒಂದು ಪಾರ್ಟ್. ಮತ್ತೊಂದು ಕಾರಣಕ್ಕೆ ಹಾಸನದ ನಗರಸಭೆ ಸುದ್ದಿ ಆಗ್ತಾ ಇದೆ. ಕಾರಣ ಏನು ಅಂತ ಅಂದ್ರೆ, ಈ ಹಿಂದೆ ಹಾಸನದ ನಗರಸಭೆ ಅಧ್ಯಕ್ಷರು ಇಲ್ಲದೆ ಮೀಸಲಾತಿ ಗೊಂದಲದಿಂದಾಗಿ ವರ್ಷಗಳ ಕಾಲವೇ ಅಧ್ಯಕ್ಷರೇ ಇರಲಿಲ್ಲ. ಅದಾದ ನಂತರ ಚಂದ್ರೇಗೌಡರನ್ನ ನಗರಸಭಾ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು. BCMAಗೆ ಕ್ಯಾಟಗರಿ ಬಂತು. ಈ ಹಿನ್ನೆಲೆಯಲ್ಲಿ ಚಂದ್ರೇಗೌಡರನ್ನ ಅಧ್ಯಕ್ಷರಾಗಿ ನೇಮಕವನ್ನ ಮಾಡಲಾಯಿತು. JDSನ ನಗರಸಭಾ ಸದಸ್ಯರಾದ ಚಂದ್ರೇಗೌಡರು ಸುಮಾರು 4 ತಿಂಗಳುಗಳಿಂದ ಅಧ್ಯಕ್ಷರಾಗಿ ಬಹಳ ಚೆನ್ನಾಗಿ ತಮ್ಮ ಕಾರ್ಯವ್ಯಾಪ್ತಿಯಲ್ಲಿ ಕಾರ್ಯವನ್ನು ನಿರ್ವಹಿಸ್ಕೊಂಡು ಬರ್ತಾ ಇದ್ದಾರೆ. ಈ ನಡುವೆ ಇದೀಗ ಸರಿ ಸುಮಾರು ಇನ್ನೊಂದ, if I am not wrong, 6ರಿಂದ 7 ತಿಂಗಳು ಇರಬಹುದು ಅನ್ಕೊಳ್ತೀನಿ ನಗರಸಭೆ ಈ ಬಾಡಿಗೆ ಅವಕಾಶ. ಇದೀಗ ನಗರಸಭೆ ಅಧ್ಯಕ್ಷರನ್ನ 4 ತಿಂಗಳ ಅವಧಿಗೆ ಮುನ್ನವೇ ಬದಲಾಯಿಸಲು ಈಗ JDS ವರಿಷ್ಠರು ತೀರ್ಮಾನವನ್ನ ಕೈಗೊಂಡಿದ್ದಾರಂತೆ. ಅಂತೆಯೇ ಕಳೆದ 3-4 ದಿವಸಗಳ ಹಿಂದೆ ಹಾಸನದ IBಯಲ್ಲಿ JDSನ ಮುಖಂಡರುಗಳ ಜೊತೆ ಸಭೆಯನ್ನ ನಡೆಸಿದ್ದಾರೆ. ನಗರಸಭಾ ಅಧ್ಯಕ್ಷರನ್ನ ಒಳಗೊಂಡಂತೆ ನಗರಸಭಾ ಸದಸ್ಯರನ್ನ ಒಳಗೊಂಡಂತೆ ಸಭೆಯನ್ನ ಮಾಡಲಾಗಿದೆಯಂತೆ. ಈ ಸಭೆಯಲ್ಲಿ ಚಂದ್ರೇಗೌಡರಿಗೆ ರಾಜೀನಾಮೆ ನೀಡುವಂತೆ JDSನ ವರಿಷ್ಠರಾಗಿರ್ತಕ್ಕಂಥ HD Revanna ಹಾಗೂ ಹಾಸನದ ಶಾಸಕರಾಗಿರ್ತಕ್ಕಂಥ ಸ್ವರೂಪ್ ಪ್ರಕಾಶ್ ಅವರು ಸೂಚನೆಯನ್ನು ನೀಡಿದ್ದಾರೆ ಅಂತಕ್ಕಂಥ ಮಾಹಿತಿ ಲಭ್ಯವಾಗಿದೆ. ಆದ್ರೆ ಇಷ್ಟೇ ಆಗಿದ್ರೆ ಇವತ್ತು ಇದು ಸುದ್ದಿ ಆಗ್ತಾ ಇರಲಿಲ್ಲ. ಆದ್ರೆ ವರಿಷ್ಠರ ತೀರ್ಮಾನದ ನಡುವೆಯೂ ಕೂಡ ಚಂದ್ರೇಗೌಡರು ನನಗೊಂದಿಷ್ಟು ಕಾಲಾವಕಾಶ ಬೇಕು, ಹಾಗಾಗಿ ರಾಜೀನಾಮೆಯನ್ನ ಕೊಡೋದಿಲ್ಲ ಅಂತ ಹೇಳಿದ್ದಾರಂತೆ. ಅಂದ್ರೆ ರಾಜೀನಾಮೆನೆ ಕೊಡೋದಿಲ್ಲ, ನಾನು ಏನ್ ಮಾಡ್ತೀರಾ ಮಾಡ್ಕೊಂಡು ಹೋಗಿ ಅಂತ ಹೇಳಿಲ್ಲ. ಬದಲಾಗಿ ಏನ್ 4-5 ದಿವಸದಲ್ಲಿ ಬಜೆಟ್ ಇದೆ ನಗರಸಭೆದು, ಫೆಬ್ರವರಿ 28ನೇ ತಾರೀಕು ಸಮಾಲೋಚನಾ ಸಭೆಯನ್ನೇನೋ ಕರ್ಕೊಂಡಿದ್ದಾರಂತೆ. ಇಲ್ಲಿ ಒಂದಿಷ್ಟು ಚರ್ಚೆಯನ್ನ ಮಾಡಿ ಒಂದು ಬಜೆಟ್ ಅನ್ನ ಮಂಡಿಸ್ಲಿಕ್ಕೆ ಅವಕಾಶ ಕೊಡಿ, ಒಂದು ಬಜೆಟ್ ಅನ್ನ ಮಂಡಿಸಿ ಅದಾದ ಮೇಲೆ ನಾನು ರಾಜೀನಾಮೆ ಕೊಡ್ತೀನಿ ಅನ್ನೋದನ್ನ ಚಂದ್ರೇಗೌಡರು ಹೇಳ್ತಾ ಇದ್ದಾರಂತೆ. ಚಂದ್ರೇಗೌಡರು ಎಜುಕೇಟೆಡ್ ಇದ್ದಾರೆ, ಇಂಜಿನಿಯರಿಂಗ್ ಸ್ಟೂಡೆಂಟ್ ಅವರು, ಇಂಜಿನಿಯರ್ ಮಾಡಿರ್ತಕ್ಕಂಥವ್ರು, ಅಂಡ್ ಒಂದಿಷ್ಟು ವಿಷನ್ ಇಟ್ಕೊಂಡಿದ್ದಾರೆ. ಯಾರಾದ್ರೂ ಒಬ್ಬ ವ್ಯಕ್ತಿಗೆ ಒಂದು ಅವಕಾಶ ಸಿಕ್ಕಿ ತಮ್ಮ ಆಲೋಚನೆಗಳನ್ನ ಇಂಪ್ಲಿಮೆಂಟ್ ಮಾಡಲಿಕ್ಕೆ ತನ್ನ ಒಂದಿಷ್ಟು ಸಮಯ ಕಾಲಾವಕಾಶ ಬೇಕಾಗತ್ತೆ. ಆದ್ರೆ ಹಾಸನಾಂಬೋತ್ಸವ ಬಂತು, ಮತ್ತೊಂದು ಇನ್ನೊಂದು ನಗರಸಭೆ ಮೇಲ್ದರ್ಜೆಗೆ ಏರ್ತು, ಅದಕ್ಕೊಂದಿಷ್ಟು ತಯಾರಿಗಳು, ಹೀಗೆ ಈ ಕಾರಣದಿಂದಾಗಿ ಚಂದ್ರೇಗೌಡರಿಗೆ ಒಂದಿಷ್ಟು ಅವಕಾಶಗಳು ಸಿಕ್ಕಿದೆ. ಅಂಡ್ ಈ ಅವಕಾಶದಲ್ಲಿ ಹಾಸನ ನಗರಸಭೆಯ ಒಂದು ಬಜೆಟ್ ಅನ್ನ ಮಂಡಿಸಬೇಕು ಅನ್ನೋದು ಪಾಪ ಅವರ ಆಸೆ. ಏನ್ 4-5 ದಿವಸ ಇದೆ ಬಿಟ್ಬಿಡಿ ಸಾರ್, ನಗರಸಭೆದೊಂದು ಬಜೆಟ್ ಮಂಡಿಸಿ ಹೋಗ್ಬಿಡ್ತೀನಿ ಅಂತ. ಆದ್ರೆ ವರಿಷ್ಠರಿಗೆ ಮತ್ತೊಂದು ಬಣದವರು ಪಟ್ಟಿಡ್ತಿದ್ದಾರಂತೆ.
ಪ್ರಮುಖ ಆಕಾಂಕ್ಷಿಗಳ ಪಟ್ಟಿಯಲ್ಲಿ ಕಾಣಿಸ್ಕೊಳ್ತಕ್ಕಂಥವ್ರು ಗಿರೀಶ್ ಚನ್ವೀರಪ್ಪ ಅವರು. 18ನೇ ವಾರ್ಡಿನ ನಗರಸಭಾ ಸದಸ್ಯ ಗಿರೀಶ್ ಚನ್ವೀರಪ್ಪ ಅವರು ರೇವಣ್ಣ ಅವರ ಆಪ್ತ ಬಣ, ಭವಾನಿ ರೇವಣ್ಣ ಅವರ ಆಪ್ತ ಬಣದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಗಿರೀಶ್ ಚನ್ವೀರಪ್ಪ ಅವರು ಸದ್ಯ ನಗರಸಭೆ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಾಗಿದ್ದಾರೆ. ಅಂಡ್ ಇದು ಯಾವುದು ದಿಢೀರಂತ ಆಗಿರೋದಲ್ಲ, ಚಂದ್ರೇಗೌಡರನ್ನ ಅಧ್ಯಕ್ಷರನ್ನಾಗಿ ಮಾಡುವ ಸಂದರ್ಭದಲ್ಲೇ ಎರಡು ಟರ್ಮಿಗೆ ಒಂದ್ಸಲಿ ಗಿರೀಶ್ ಚನ್ವೀರಪ್ಪ, ಇನ್ನೊಂದ್ಸಲಿ ಚಂದ್ರೇಗೌಡರು. ಮೊದಲನೇ ಟರ್ಮಿಗೆ ಚಂದ್ರೇಗೌಡರಾದ್ರೆ ಎರಡನೇ ಟರ್ಮಿಗೆ ಗಿರೀಶ್ ಚನ್ವೀರಪ್ಪ ಆಗ್ತಾರೆ. ಈ ತರದ ಒಂದಿಷ್ಟು ಚರ್ಚೆಗಳನ್ನ ಮಾಡಿಕೊಂಡು, ಇಂಟರ್ನಲ್ ಡಿಸ್ಕಷನ್ ಮಾಡಿಕೊಂಡು, ಒಳ ಒಪ್ಪಂದ ಮಾಡ್ಕೊಂಡೇ ಅಧ್ಯಕ್ಷರನ್ನ ಮಾಡಿದ್ರಂತೆ. ಆದ್ರೆ ಇದೀಗ ನಗರಸಭಾ ಸದಸ್ಯರ ಪೈಕಿ ಎರಡು ಬಣಗಳಾಗಿದ್ದಾವೆ ಅಂತಕ್ಕಂಥ ಮಾಹಿತಿ. ಎರಡು ಬಣಗಳ ಪೈಕಿ ಒಂದು ಬಣ ಚಂದ್ರೇಗೌಡರ ಅಧ್ಯಕ್ಷರಾಗಿ ಮುಂದುವರಿಲಿ, ಬಜೆಟ್ ಮಂಡನೆ ಮಾಡ್ಲಿ ಅಂತಕ್ಕಂಥ ಪಟ್ಟು ಹೇಳಿದ್ರೆ, ಮತ್ತೊಂದು ಬಣ ಗಿರೀಶ್ ಚನ್ವೀರಪ್ಪ ಅವರ ಪರ ಬ್ಯಾಟಿಂಗ್ ಮಾಡ್ತಾರೆ. ಇನ್ನು ರೇವಣ್ಣ ಅವರು ಬಜೆಟ್ ಮಂಡನೆಯನ್ನ ಗಿರೀಶ್ ಚನ್ವೀರಪ್ಪನೇ ಮಾಡ್ತಾರೆ ಬಿಡಿ, ನೀವೇ ಮಾಡ್ಬೇಕು ಅಂತೇನು, ಈ ಕೂಡಲೇ ಹೋಗಿ ರಾಜೀನಾಮೆ ಕೊಡಿ DC ಅವರಿಗೆ, ಚುನಾವಣೆ ಆಗ್ಲಿ, ಅದಾದ್ಮೇಲೆ ನಮ್ಮವ್ರು ಯಾರು ಕೂಡ ಅರ್ಜಿ ಹಾಕೋದಿಲ್ಲ, ಗಿರೀಶ್ ಚನ್ವೀರಪ್ಪ ಒಬ್ಬರೇ ಅರ್ಜಿ ಹಾಕ್ತಾರೆ, ಹಂಗಾಗಿ ಅವರೇ ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾರೆ ಅನ್ನೋದನ್ನ ಹೇಳ್ತಾ ಇದ್ದಾರಂತೆ. ಬಟ್ ಆದರೆ ಚಂದ್ರೇಗೌಡರು ಇಲ್ಲ, 28ನೇ ತಾರೀಕುವರೆಗೂ ಅವಕಾಶ ಕೊಡಿ. ಏನ್ರಿ ಇವತ್ತೆಷ್ಟು ತಾರೀಕು, 20ನೇ ತಾರೀಕು, ಏನ್ ಇನ್ನೊಂದು ವಾರ ಇರ್ಬೇಕಷ್ಟೇ, ಇನ್ನೊಂದು ವಾರ ಇದೆ, ಅವಕಾಶ ಕೊಡಿ ಅಂತ ಅವ್ರು ಕೇಳ್ತಾ ಇದ್ದಾರೆ. ಇದು ಸದ್ಯ ನಗರಸಭಾ ವಲಯದಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಹಾಗೂ ಹೊಸ ಅಧ್ಯಕ್ಷರನ್ನ ಆಯ್ಕೆ ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ದೊಡ್ಡ ಪ್ರಹಸನವೇ ನಡೆದಿದ್ದು, ಸದ್ಯ ಸ್ವರೂಪ್ ಪ್ರಕಾಶ್ ಅವರ ಹೆಗಲಿಗೆ HD Revanna ಅವರು ಚಂದ್ರೇಗೌಡರ ಕೈಲಿ ರಾಜೀನಾಮೆ ಕೊಡ್ಸೋದು ನಿನ್ ಜವಾಬ್ದಾರಿ ಅಂತ ಹೇಳಿ ಹೋಗಿದ್ದಾರಂತೆ. ಈ ನಡುವೆ ಚಂದ್ರೇಗೌಡರು ಸದ್ಯ ಈಗ ವರಿಷ್ಠರನ್ನ ಎದುರಾಕೊಂಡು ಮುಂದುವರಿಬೇಕಾ ಅಥವಾ ಒಂದು ಬಜೆಟ್ ಮಾಡಿ ಹೋಗ್ಬಿಡೋಣ ಅನ್ನೋ ಆಸೆ. ಒಂದು ವಾರ ಇದೆ, ಇಷ್ಟು ದಿವಸವೇ ಆಗೋಗಿದೆ, ಒಂದು ವಾರ ಆದ್ರೆ ಇನ್ನು 6 ತಿಂಗಳು 7 ತಿಂಗಳು ಅವಕಾಶ ಸಿಗುತ್ತಲ್ಲ ನೆಕ್ಸ್ಟ್ ಅಧ್ಯಕ್ಷರಿಗೆ ಅನ್ನೋ ಒಂದಿದು. At the end of the day ಏನಾಗುತ್ತೆ, ಚಂದ್ರೇಗೌಡರು ರಾಜೀನಾಮೆ ಕೊಡ್ತಾರಾ ಅಥವಾ ಅಂಡ್ ಇಲ್ಲಿ ಚಂದ್ರೇಗೌಡರು ಒಬ್ಬರೇ ಇಲ್ಲ ನಾನು ಕೊಡಲ್ಲ ಅಂತ ಹೇಳ್ತಾ ಕೂತಿದ್ದರೆ ಇದಿಷ್ಟು ದೊಡ್ಡದಾಗ್ತಾ ಇರಲಿಲ್ಲ. ಬಟ್ ಆದ್ರೆ ನಗರಸಭೆ ಸದಸ್ಯರ ಪೈಕಿ ಎರಡು ಬಣಗಳಾಗಿ ಒಂದು ಬಣ ಚಂದ್ರೇಗೌಡರು ರಾಜೀನಾಮೆ ಕೊಡೋದು ಬೇಡ, ಈಗಲೇ ಬಜೆಟ್ ಮಂಡಿಸ್ಲಿ ಅಂತ ಕೂತಿರೋದ್ರಿಂದ ಮತ್ತೊಂದು ಬಣ ಗಿರೀಶ್ ಚನ್ವೀರಪ್ಪ ಅವರ ಬಣದಲ್ಲಿ ಇಲ್ಲ ಗಿರೀಶ್ ಚನ್ವೀರಪ್ಪ ಅವರಿಗೆ ಬಿಟ್ಕೊಡ್ಬೇಕು, ಮೊದಲೇ ಮಾತಾಡಿರ್ಲಿಲ್ವಾ ನೀವು, ಒಪ್ಕೊಂಡಿರ್ಲಿಲ್ವಾ ನಾವು, ಅವತ್ತು ಕೈ ಎತ್ತಿರ್ಲಿಲ್ವಾ ನಾವು, ಹೀಗೆ ಅವ್ರು ಇನ್ನೊಂದು ಬಣ. ಬಟ್ ಇಲ್ಲಿ ಎರಡು ಬಣದ ಸಂಖ್ಯಾಬಲವನ್ನ ನೋಡ್ತಾ ಹೋದ್ರೆ ಚಂದ್ರೇಗೌಡರ ಬಣದಲ್ಲೇ ಒಂದಿಷ್ಟು ಸಂಖ್ಯಾಬಲ ಜಾಸ್ತಿ ಇದೆ ಅಂತಕ್ಕಂಥ ಕೂಡ ಮಾಹಿತಿ. ಇದೇ ಕಾರಣಕ್ಕೆ ರೇವಣ್ಣ ಅವರು ಕೂಡ ಇದನ್ನ ತುಂಬಾ ಪೀಕಿಗೆ ತಗೊಂಡು ಹೋಗೋದು ಬೇಡ ಅಂತ ಹೇಳಿ ಹಾಸನದ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಸ್ವರೂಪ್ ಪ್ರಕಾಶ್ ಅವರಿಗೆ ಅದರ ಹೊಣೆಯನ್ನ ವಹಿಸಿ ಚಂದ್ರೇಗೌಡರ ಕೈಲಿ ರಾಜೀನಾಮೆ ಕೊಡಿಸ್ಬೇಕು ಅಂತ ಹೇಳಿದ್ದಾರಂತೆ. ಬಟ್ ಚಂದ್ರೇಗೌಡರು ಬಹಳ ಈ ವಿಚಾರದಲ್ಲಿ ಇಲ್ಲ, ನಾನು ಬಜೆಟ್ ಮಂಡಿಸೋವರೆಗೂ ಕೂಡ ರಾಜಿನಾಮೆ ಕೊಡೋದಿಲ್ಲ, ನಾನು ವರಿಷ್ಠರಿಗೂ ಕೂಡ ಇದನ್ನ ಹೇಳಿದ್ದೀನಿ, ವರಿಷ್ಠರಿಗೆ ನಾನು ತೀರ್ಮಾನ ತಿಳಿಸಿದ್ದೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅಂಡ್ ಇಲ್ಲೆಲ್ಲೂ ಕೂಡ ಚಂದ್ರೇಗೌಡರು ನಾನು ರಾಜಿನಾಮೆ ಕೊಡಲ್ಲ ಅಂತ ಕೂತಿಲ್ಲ, ಬದಲಾಗಿ ಬಜೆಟ್ ಮಂಡಿಸಕ್ಕೆ ಒಂದು ಅವಕಾಶ ಕೊಡಿ, 4 ತಿಂಗಳಾಗಿದೆ ಅಷ್ಟೇ ಬಂದು, ನಂದೇ ಆದಂಥ ಒಂದು ವಿಷನ್ಸ್ ಇದೆ, ಒಂದು ಬಜೆಟ್ ಮಂಡಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅಂಡ್ ಅಲ್ಲಿ ಒಳಗಿರೋರು ಇಬ್ರು JDS ಅವರೇ. ಗಿರೀಶ್ ಚನ್ನವೀರಪ್ಪ ಅವ್ರು ಬೇರೆ ಪಕ್ಷದಾರ, ಅವರು JDS ಅವರೇ. ಚಂದ್ರೇಗೌಡರು ಬೇರೆ ಪಕ್ಷದಾರ, ಅವರು JDS ಅವರೇ. ರಾಜೀನಾಮೆ ಕೊಡಿ ಅಂತಿರೋರು ಬೇರೆ ಪಕ್ಷದವರ, ವರಿಷ್ಠರು ಅವರು JDS ಅವರೇ. ಹೀಗಾಗಿ ಪಕ್ಷದ ಆಂತರಿಕವಾಗಿ ಇಂಟರ್ನಲ್ ಇದನ್ನ ರಬ್ ಮಾಡ್ಕೊಳ್ದಲೇ ಮುಂದೆ ಹೋಗಬಹುದೆಂದು ಭಾವಿಸಿದ್ದೇನೆ. ನೋಡೋಣ, ಮುಂದಿನ ದಿವಸಗಳಲ್ಲಿ ಬಜೆಟ್ ಅನ್ನ ಮಂಡಿಸಿಯೇ ಚಂದ್ರೇಗೌಡರು ರಾಜೀನಾಮೆ ಕೊಡ್ತಾರಾ ಅಥವಾ ಮುಂದಿನ ಬಜೆಟ್ ಅನ್ನ ಗಿರೀಶ್ ಚನ್ನವೀರಪ್ಪ ಅವರೇ ಮಂಡಿಸ್ತಾರಾ, ಇವೆಲ್ಲವನ್ನ ಮುಂದಿನ ದಿವಸದಲ್ಲಿ ಕಾದು ನೋಡೋಣ ಅಂತ ಹೇಳ್ತಾ ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರೆ VVC TV, ಸತತ ಕಡೆ ನಮ್ಮ ನಡೆ.